ಒಂದು ಅಡುಗೆ ಮನೆ ಡಿಸೈನ್ ಮಾಡೋದು ಹೇಗೆ ಅಂತ ತೋರಿಸ್ತೀವಿ ಬನ್ನಿ. ಏನಾದ್ರು ನಿಮ್ಮದು ಟೆಂಪ್ರವರಿಗೋಸ್ಕರ ಬ್ರೇಕ್ಫಾಸ್ಟ್ ಕೌಂಟರ್ ಆಗುತ್ತೆ. ಇದು ಸ್ಮಾರ್ಟ್ ಸಿಂಕು. ನೋಡೋ ಜಾಗನ ನಾವು ಎರಡು ಥರ ಯುಟಿಲೈಸ್ ಮಾಡ್ಬೋದು. ಒಂದು ಟ್ರೆಂಡಿಂಗ್, ಒಂದು ಪ್ಯಾಂಟ್ರಿ ಯೂನಿಟ್. ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಮನೆ ಮಗ, ಮನೆ ಕಟ್ಕೊಡೋ ಮಗ ಶರತ್ ಮಾಡ್ತಾನೆ ಅಂತಗಳು. ತುಂಬ ಜನ ಗೃಹಿಣಿಯರಿಗೆ ಅಡುಗೆ ಮನೆ ಯಾವ ಥರ ಇರಬೇಕು ಅಂದರೆ ಅವ್ರಿಗೆ ಒಂದು ಸ್ಪೆಷಲ್ ಮನೇಲಿ ಏನೇ ಕಾಂಪ್ರಮೈಸ್ ಆದರೂ ಅಡುಗೆ ಮನೆ ಒಂದು ಕಾಂಪ್ರಮೈಸ್ ಆಗಬಾರ್ದು ಅಂತ ಇರುತ್ತೆ. ಸೊ ಹಸ್ಬೆಂಡ್ಸು ಅದೊಂದಕ್ಕೆ ಮಾತ್ರ ಲೇಡಿ ಅವ್ರ ವೈಫ್ಸ್ಗಳಿಗೆ ಆ ಫ್ರೀಡಮ್ ಕೊಟ್ಟರೆ ಉತ್ತಮ. ಸೊ ಏನಕ್ಕಂದರೆ ಅವ್ರು ಡೈಲಿ ಯೂಸ್ ಮಾಡೋ ಪ್ರಾಡಕ್ಟ್ಸಲ್ಲಿ ಯಾವ ಥರ ಡಿಸೈನ್ ಆಗಬೇಕಂತ ಒಂದು ಕೆಲವೊಂದು ಕನ್ಫ್ಯೂಷನ್ ಇರುತ್ತೆ. ಇವತ್ತು ಆ ವಿಡಿಯೋನ ನಾವು ಕ್ಲಾರಿಫೈ ಮಾಡ್ಕೊಟ್ಟಿದ್ವಿ. ಒಂದು ಅಡುಗೆ ಮನೆ ಡಿಸೈನ್ ಮಾಡೋದು ಹೇಗೆ ಅಂತ ತೋರಿಸ್ತೀವಿ ಬನ್ನಿ. ವೀಕ್ಷಕರೇ, ಮೊದಲನೇದಾಗಿ ನಿಮ್ಮ ಅಡುಗೆ ಮನೆ ಎಂಟ್ರಿ. ಸೊ ನಾರ್ಮಲ್ ಏನಾಗುತ್ತೆ, ನಾರ್ಮಲ್ ಅಡುಗೆ ಮನೆ ಡಿಸೈನ್ಸ್ಗಳು ನೋಡ್ತೀರಾ, ಬಟ್ ಅಡುಗೆ ಮನೆ ಎಂಟ್ರಿ ನಿಮ್ಮದು ಲಕ್ಸುರಿನೆಸ್ ಇರಬೇಕಂದ್ರೆ ಇದೊಂದು ಚಿಕ್ಕ ಚಿಕ್ಕ ಡೀಟೇಲಿಂಗ್ ಅಷ್ಟೇ. ಸೊ ಕಮ್ಮಿ ಖರ್ಚಲ್ಲೇ ನೋಡ್ಬೋದು ನಿಮ್ಮದು ಪ್ಯಾನ್ಲಿಂಗ್ ವರ್ಕು ವಿತ್ ಎರಡು ಶೋ ಲೈಟ್ಸ್. ಒಂದು ಚಿಕ್ಕ ಡೀಟೇಲಿಂಗ್ ಏನಾಗುತ್ತೆ, ನಿಮ್ಮದು ಅಡುಗೆ ಮನೆ ಎಂಟ್ರಿ ಲಕ್ಸುರಿನೆಸ್ನೇ ತುಂಬ ಉತ್ತಮವಾಗುತ್ತೆ. ನೆಕ್ಸ್ಟ್ ನೀವು ಈ ಪಾರ್ಟ್ನ ನೋಡ್ಬೋದು. ಇದು ನಿಮ್ಮದು ಒಂದು ಟೆಂಪ್ರವರಿ ಅಥವಾ ಒಂದು ಏನಾದ್ರು ನಿಮ್ಮದು ಟೆಂಪ್ರವರಿಗೋಸ್ಕರ ಬ್ರೇಕ್ಫಾಸ್ಟ್ ಕೌಂಟರ್ ಆಗು ಯೂಸ್ ಆಗುತ್ತೆ. ಪ್ಲಸ್ ನಿಮ್ಗೆ ಏನಾದ್ರು ತರಕಾರಿ ಕಟ್ ಮಾಡಬೇಕಾದ್ರು ಕೂಡ ಈ ಸ್ಟ್ಯಾಂಡು ಯೂಸ್ ಆಗುತ್ತೆ. ನೆಕ್ಸ್ಟ್ ನೀವು ನೋಡ್ಬೋದು ಕೆಳಗಡೆ ನಾವು ಫ್ರಂಟಿಂದ ಬಾಕ್ಸ್ ಥರ ಪ್ರೊವೈಡ್ ಮಾಡಿದ್ವಿ. ಸೊ ಇದು ಫ್ರಂಟಿಂದ ಬಾಕ್ಸ್ ಆಗಿರುತ್ತೆ, ಬ್ಯಾಕ್ ಸೈಡಿಂದ ನಾವು ಸ್ಟೋರೇಜ್ ಪ್ರೊವೈಡ್ ಮಾಡಿದ್ವಿ, ಡೋರ್ ಇದು ಶೆಲ್ಫ್ ಪ್ರೊವೈಡ್ ಮಾಡಿದ್ವಿ. ವಿತ್ ಇದೇನಾಗುತ್ತೆ ನಿಮಗೆ 2 in 1 storage ಕೂಡ ಆಗುತ್ತೆ, ತರಕಾರಿ ಕಟ್ ಮಾಡೋಕ್ಕೂ ಆಗುತ್ತೆ, ಪ್ಲಸ್ ನಿಮ್ಮದು ಬ್ರೇಕ್ಫಾಸ್ಟ್ ಕೌಂಟರ್ ಕೂಡ ಆಗುತ್ತೆ. ನೆಕ್ಸ್ಟ್ ಇದಾದ ನಂತರ ಸಿಂಕ್ ಪಾರ್ಟು. ಸಿಂಕು ಯಾವ ಮೂಲೆ ಬರಬೇಕು? ಮೊದಲನೇದು ಯಾವತ್ತು ಸಿಂಕು ನಮ್ಮದು ದೇವಮೂಲೆ ಪಾರ್ಟಲ್ಲಿ ಪ್ರೊವೈಡ್ ಆಗಿರಬೇಕು. ಈಗ ಇದು ನಮ್ಮದು ನಾರ್ತ್ ಫೇಸಿಂಗ್ ಸೈಟು. ಈ ನಾರ್ತ್ ಈಗ ಏನಾಗುತ್ತೆ, ಇದು ನಮ್ಮದು ದೇವಮೂಲೆ ಭಾಗ ಬರುತ್ತೆ. ಸೊ ಇಲ್ಲಿ ಫ್ರೆಶ್ ವಾಟರ್ ಹೋದಷ್ಟು ವಾಸ್ತು ಉತ್ತಮ. ನೆಕ್ಸ್ಟ್ ಸಿಂಕ್ಸಲ್ಲಿ ನಿಮಗೆ ನಾನಾ ರೀತಿ ಬರುತ್ತೆ. ಫಸ್ಟ್ ಗ್ರಾನೈಟ್ ಸಿಂಕ್ ಬರುತ್ತೆ, ಕ್ವಾಡ್ ಸಿಂಕ್ ಬರುತ್ತೆ, ಇದು ಸ್ಮಾರ್ಟ್ ಸಿಂಕ್ ನೋಡ್ಬೋದು. ಇದು ಸ್ಮಾರ್ಟ್ ಸಿಂಕ್ ಏನಾಗುತ್ತೆ, ನಿಮಗೆ ರೇಟ್ ಜಾಸ್ತಿ ಆದರೂ ಕೂಡ ಫೀಚರ್ಸ್ ಜಾಸ್ತಿ ಇರುತ್ತೆ. ಸೊ ನಿಮಗೆ ನಿಮ್ಮದು ಪಾತ್ರೆ ತೊಳಿಬೇಕಾದ್ರೆ ಲಿಕ್ವಿಡ್ ಆಗ್ಬೋದು, ವಾಟರ್ ಪ್ಯೂರಿಫೈಯರ್ ನಿಮ್ಮದು ಅಕ್ವಾಗಾರ್ಡ್ ವಾಟರ್ ಆಗ್ಬೋದು, ಪ್ರತಿಯೊಂದು ಇದರಲ್ಲೇ ಪ್ರೊವೈಡ್ ಆಗಿರುತ್ತೆ. ಈ ಕಿಚನಲ್ಲಿ ನಾವು ಹಾಟ್ ವಿತ್ ಕೋಲ್ಡ್ ಎರಡೂ ಕೂಡ ಪ್ರೊವೈಡ್ ಮಾಡಿದ್ವಿ. ನೆಕ್ಸ್ಟು ಟಾಪು, ಕಿಚನ್ ಟಾಪ್ನ ಏನಾಗಿ ಯೂಸ್ ಮಾಡಬೇಕಂದ್ರೆ ಕನ್ಫ್ಯೂಷನ್ ಇರುತ್ತೆ. ಇಲ್ಲಿ ಎರಡು ಆಪ್ಷನ್, ಒಂದು ನೀವು ಕ್ವಾಡ್ಸ್ಗೆ ಹೋಗ್ಬೋದು ಸ್ವಲ್ಪ ಬಜೆಟ್ ಇದ್ದರೆ, ಇಲ್ಲ ಬಜೆಟ್ ಕಮ್ಮಿ ಇತ್ತಾ 20 mm ಗ್ರಾನೈಟ್ಗೆ ಹೋಗಿ ವಿತ್ ಫ್ರಂಟು 40 mm ಬಿಡಿಂಗ್ ಮಾಡ್ಬೋದು. ಮೂರನೇ ಆಪ್ಷನ್ನು ನಾರ್ಮಲಾಗಿ ಹಳೆ ಕಾಲದ ಥರ 40 mm ಗ್ರಾನೈಟ್ನ ಯೂಸ್ ಮಾಡೋ ಸಾಲಿಡ್ ಗ್ರಾನೈಟು. ಬಟ್ 40 mm ಮಾಡಿದಾಗ ಏನಾಗುತ್ತೆ, ನಮಗೆ Modular Kitchen ಪ್ರಾವಿಷನ್ಸ್ ಕಮ್ಮಿ ಇರುತ್ತೆ. So either go with 20 mm quartz, ಇಲ್ಲ ಅಂದರೆ 20 mm ಗ್ರಾನೈಟ್ ಹೋಗಿ ಫ್ರಂಟಲ್ಲಿ 40 mm ಮಾಡಿ 45 ಡಿಗ್ರಿ ನೋಸಿಂಗ್ ಮಾಡಿ. ನೆಕ್ಸ್ಟ್ ಪಾರ್ಟ್ ಬಂದರೆ ಕಿಚನ್ದು ಬೇಸ್ ಪಾರ್ಟ್ನ ಯಾವ ಥರ ಡಿಸೈನ್ ಮಾಡೋದು. ಸೊ ಕಿಚನ್ನು ಪ್ರೈಮರಿಲಿ ಬಂದು ನಿಮಗೆ ಮೇಯ್ನ್ ಬೇಕಾಗಿರೋದು ಅಡುಗೆ ಯೂಸ್ ಮಾಡ್ಬೇಕಾದ್ರೆ ಬೇಸಿಕ್ ರಿಕ್ವೈರ್ಮೆಂಟ್ಸು. ಸೊ ಬೇಸಿಕ್ ಯಾವತ್ತು ನಿಮ್ಮದು ಟ್ಯಾಂಡಮ್ ಬಾಕ್ಸ್ಗಳು ಬರುತ್ತೆ ಅಥವಾ SS basket. ಇದನ್ನು ನಾವು 4 ಇಂಚು, 6 ಇಂಚು, 8 ಇಂಚಾಗಿ ಡಿವೈಡ್ ಮಾಡ್ತೀವಿ. ಸೊ ನೋಡ್ಬೋದು, ಫಸ್ಟ್ 4 ಇಂಚ್ ಪ್ರೈಮರಿ ಇದರಲ್ಲಿ ಏನಾಗುತ್ತೆ, ನಿಮಗೆ ಎಮರ್ಜೆನ್ಸಿ ನಿಮ್ಮದು ಅಡುಗೆಗೆ ಏನು ಯೂಸ್ ಮಾಡ್ತೀರಲ್ಲ, ಎಮರ್ಜೆನ್ಸಿ ನಿಮ್ಗೆ ಯುಟಿಲೈಸ್ ಇದರಲ್ಲಿ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಿಮ್ಮದು 6 ಇಂಚ್ ಪ್ರೊವೈಡ್ ನೋಡ್ಬೋದು. ಸೊ 6 ಇಂಚಲ್ಲಿ ನಿಮ್ಮದು ಲೋಟಗಳು, ತಟ್ಟೆಗಳಿಗೆಲ್ಲ ಪ್ರೊವಿಷನ್ ಆಗುತ್ತೆ. ನೆಕ್ಸ್ಟ್ ಬಾಟಮಲ್ಲಿ 8 ಇಂಚು. ಸೊ ಇಲ್ಲಿ ನೀವು ದೊಡ್ಡ ದೊಡ್ಡ ಸ್ಟೋರೇಜು, ಕುಕ್ಕರ್ ಆಗ್ಬೋದು ಅಥವಾ ನಿಮ್ಮ ಪ್ಲೇಟ್ಸ್ ಆಗ್ಬೋದು, ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಮ್ಮದು ಸೆಕೆಂಡರಿ ಆಪ್ಷನ್ ಬಂದು ಬಾಟ್ಲು ಪುಲ್ಲೌಟ್ಸ್ ಅಂತ ಕರಿತೀವಿ. ಸೊ ನಿಮ್ದು ಯಾವುದೇ ರೀತಿ ಆಯಿಲ್ ಐಟಮ್ಸ್ ಇಡೋಕ್ಕೆ ಬಾಟ್ಲು ಪುಲ್ಲೌಟ್ಸ್ನ ಡಿಸೈನ್ ಮಾಡ್ತೀವಿ. ನೆಕ್ಸ್ಟ್ ಸ್ಟೋರೇಜ್ ಬಂದರೆ ನಮ್ಮದು ನೋಡ್ಬೋದು, ಇಲ್ಲೂ ಕೂಡ ಟ್ಯಾಂಡಮ್ ಬಾಕ್ಸ್ ಇದೆ. ನೆಕ್ಸ್ಟು ಈ ಕಾರ್ನರ್ ಜಾಗನ ನಾವು ಎರಡು ಥರ ಯುಟಿಲೈಸ್ ಮಾಡ್ಬೋದು. ಒಂದು ಮ್ಯಾಜಿಕ್ ಕಾರ್ನರ್ ಯೂಸ್ ಮಾಡ್ಬೋದು, ಇಲ್ಲ ಫಿಟ್ಟಿಂಗ್ಸ್ ಕಮ್ಮಿ ಇರಲಿ ಅಂದರೆ ನಾರ್ಮಲ್ ನಾವು ಸ್ಟೋರೇಜ್ ಆಗಿ ಯೂಸ್ ಮಾಡ್ಬೋದು. ನೋಡ್ಬೋದು, ಇಲ್ಲಿ ಕಾರ್ನರ್ ಕೂಡ ಸ್ಟೋರೇಜ್ ಯುಟಿಲೈಸ್ ಮಾಡಿದ್ದೀವಿ. ನೆಕ್ಸ್ಟು ಚಿಮ್ನಿ ಬರ್ತೀರಾ. ಸೊ ಚಿಮ್ನಿಗೆ ಬಂದಾಗ ಚಿಮ್ನಿ ಯಾವ ಪೊಸಿಷನ್ ಇರಬೇಕು? ನಮ್ಮದು ಪೂರ್ವಜಕರಿಂದ ನಮ್ದು ಏನಂದರೆ, ಒಂದು ನಮ್ದು ಯಾವತ್ತು ಸ್ಟವ್ ಈಸ್ಟ್ ಫೇಸಿಂಗ್ ಇರಬೇಕು, ಅಂದರೆ ಸೂರ್ಯ ಹುಟ್ಟೋ ಕಡೆ ಇರಬೇಕು. ಅದು ಸೈಂಟಿಫಿಕ್ ರೀಸನ್ ಏನಂದರೆ, ಸೂರ್ಯ ಹುಟ್ಟಿದಾಗ ಏನಾಗುತ್ತೆ, ನಮ್ಮದು ಸೂರ್ಯ ಕಿರಣಗಳು ಒಳಗೆ ಎಂಟ್ರಿ ಆದಾಗ ಯಾವುದೇ ರೀತಿ ನಮ್ಮದು ಬ್ಯಾಕ್ಟೀರಿಯಾಗಳಿದ್ರು ಅದು ಸಾಯುತ್ತಂತ ಒಂದು ಹಳೆ ಕಾಲದಿಂದ ಪುರಾತನದಿಂದ ನಡ್ಕೊಂಬಂದಿದೆ. ಸೊ ಈಗ ಚಿಮ್ನಿಗೆ ಅಪ್ಡೇಟ್ ಆದಮೇಲೆ ಏನಾಗುತ್ತೆ, ಕಿಟಕಿ ನಾವಿಲ್ಲಿ ಪ್ರೊವೈಡ್ ಮಾಡೋಕ್ಕಾಗಲ್ಲ. ಸೊ ಅವಾಗ ಏನಾಗುತ್ತೆ, ಕಿಟಕಿನ ಆದಷ್ಟು ನಾವು ಲೆಫ್ಟ್ ಪಾರ್ಟು ಅಥವಾ ರೈಟ್ ಪಾರ್ಟಾಗಿ ನಾವು ಪ್ರೊವೈಡ್ ಮಾಡೋದು, ಸೆಂಟ್ರಲ್ಲಿ ಚಿಮ್ನಿನ ಪ್ರೊವೈಡ್ ಮಾಡೋದು. ಸೊ ಚಿಮ್ನಿ ಆ ಕಡೆ ಈ ಕಡೆ ಜಾಗ ಏನು ಮಾಡೋದು, ಜಾಗ ವೇಸ್ಟ್ ಮಾಡೋದು ಬೇಡ. ಅಲ್ಲೂ ಕೂಡ ಮಿಡ್ ಯೂನಿಟ್ ನೋಡ್ಬೋದು, ಮಿಡ್ ಯೂನಿಟ್ ಸ್ಟೋರೇಜು ಅಡುಗೆಗೆ ಎಮರ್ಜೆನ್ಸಿ ಬೇಕಾಗೋದು. ವಿತ್ ಬಾಟಮಲ್ಲಿ ನೋಡಿದ್ರೆ ಇಲ್ಲೂ ಕೂಡ ಕಾಫಿ ಕಪ್ಸು ಅದನ್ನೆಲ್ಲ ಯೂಸ್ ಮಾಡ್ಬೋದು. ನೆಕ್ಸ್ಟು ಈಗಿನ ಟ್ರೆಂಡಿಂಗ್ ಬಂದು ಪ್ಯಾಂಟ್ರಿ ಯೂನಿಟ್. ಇಲ್ಲಿ ಪ್ಯಾಂಟ್ರಿ ಯೂನಿಟ್ ಯಾವ ಥರ ಡಿಸೈನ್ ಮಾಡಿದ್ದೀವಿ ಅಂದರೆ 3 ಭಾಗ ಡಿವೈಡ್ ಮಾಡಿದ್ದೀವಿ. ಸೊ ಒಂದು pantry unit with profile door with ನಮ್ಮದು ಟ್ಯಾಂಡಮ್ ಬಾಕ್ಸು. ಇಲ್ಲೂ ಕೂಡ ಮ್ಯಾಕ್ಸಿಮಮ್ ಸ್ಟೋರೇಜ್ ಪ್ರೊವೈಡ್ ಆಗಿದೆ. ನೆಕ್ಸ್ಟ್ ನಮ್ಮದು ಮಿಕ್ಸಿ ಪಾರ್ಟ್ಸ್ಗಳೆಲ್ಲ ಬಂದು ಈ ಪಾರ್ಟಲ್ಲಿ ನಾವು ಎಲೆಕ್ಟ್ರಿಕಲ್ ಪಾಯಿಂಟ್ ಕೊಟ್ಟಿದ್ದೀವಿ. ನೆಕ್ಸ್ಟು ಹಾಬಿಗೆ ಬರ್ತೀರಾ. ಹಾಬಿಗೆ ಬಂದರೆ ಇದೇನಾಗುತ್ತೆ, ನಾವು 2 ಆಪ್ಷನ್, ಒಂದು ಕನ್ಸೀಲ್ಡ್ ಮಾಡ್ತೀವಿ, ಇಲ್ಲ ಟೇಬಲ್ ಟಾಪ್. ಸೊ ನಾವು ರೆಕಮೆಂಡ್ ಮಾಡೋದು ಯಾವತ್ತು ಟೇಬಲ್ ಟಾಪ್. ಕನ್ಸೀಲ್ಡ್ ಒಳ್ಳೇದಲ್ಲ ಅಂತಲ್ಲ, ಬಟ್ ಕನ್ಸೀಲ್ಡ್ ಏನಾಗುತ್ತೆ, ನೀವು ಹಾಲು ಉಕ್ತಾಗ ಏನಾರು ಆದಾಗ ಕೂಡ ಆ ಗ್ಯಾಪಲ್ಲಿ ನಿಮ್ಗೆ ಹೋಗೋ ಚಾನ್ಸ್ ಇರುತ್ತೆ. ಸೊ ಇದಿದ್ದಾಗ ನಿಮ್ಗೆ ಕ್ಲೀನಿಂಗ್ನೆಸ್ಸು ಈಸಿ ಆಗಿರುತ್ತೆ. ವಿತ್ ಇವತ್ತು ಯಾರು ಸಿಲಿಂಡರ್ ಮೇಲೆ ಇಡ್ತಾ ಇಲ್ಲ, ಸಿಲಿಂಡರ್ ಪಾಯಿಂಟು ಬಾಟಮಿಂದನೇ ಪ್ರೊವೈಡ್ ಮಾಡಿದ್ವಿ. ನೋಡ್ಬೋದು. ನಿಮ್ಗೆ ಕಿಚನ್ಗೆ ಏನಾರ ಈ ವಿಡಿಯೋ ಯೂಸ್ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ಸಿವಿಲ್ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾರೆ. ಧನ್ಯವಾದಗಳು.